ಈಗಿಲ್ದ್ರ ಹೊಸ ಸೈಕಲ್ ಬಿ ತಗೋತ್ರಿ, ಪೇಮೆಂಟ್ ಬಿ ಮಾಡ್ತು. ಇನ್ನಲ್ರಿ ಇದನ್ನ ತಗೊಂಡೋಗಿ ಆರೋಗ್ಯ ಮತ್ತು ಗೋಲುಗ Surprise ಮಾಡ್ರಿ. ಹ್ಮ್ ಬಿಚ್ ನೀವು ಬಿಚ್ಚೋ. ಜೈ ಶ್ರೀರಾಮ್ ಎಲ್ಲರಿಗೂ. Three hundred sixty five ಡೇಸ್ದ ಇವತ್ತಲ್ದ್ರ ನಾಲ್ಕನೇ ದಿವಸ ಐತಿ. ಎಲ್ಲರಿಗೂ ಸ್ವಾಗತನೇ. ಇವತ್ತಲ್ದ್ರ ಏನೇನು ಕೆಲಸ ಐತಿ ಅಂದ್ರೆ ರೀ, ಒಂದಂದ್ರ ನಾವು ಕೇದಾರ್ನಾಥ್ ಟೂರ್ಗೆಲ್ಲ ಹೋಗಿ ಬಂದಿದ್ರಲ್ಲ ಮಮ್ಮಿನ ಕರ್ಕೊಂಡ ಫಸ್ಟ್ ಟೂರ್ಕ. ಅವಾಗಿಲ್ಲದ್ರ ಒಂದ ಗೌರ್ಮೆಂಟ್ ಕಡೆಯಿಂದ ಸ ಇದ್ರ ಬರ್ತೈತಿ, ದುಡ್ಡು ಬರ್ತಾವ್ರಿ. ನೀವೆಲ್ಲ ಚಾರ್ಧಾಮ್ ಯಾತ್ರ ತಿರ್ಗಾಡಿ ಬಂದ್ರೆ ತುಕರಿ, ನಿಮ್ಗೆ ಇಲ್ಲದ್ರ ಚಾರ್ಧಾಮ್ ಯಾತ್ರ ತಿರ್ಗಾಡಿ ಅಂದ್ರ ಕಾಶಿಗೆ ಹೋಗಿ ಬಂದ್ರ ಅಂದ್ರ ಗೌರ್ಮೆಂಟ್ ಇಲ್ದ್ರ ನಿಮ್ಗೆ ದುಡ್ಡು ಕೊಡ್ತೈತಿ. ಅದಕ್ಕೆ ಇಲ್ದಿದ್ರ ನಾವ್ರ ಇಲ್ದಿದ್ರ ಚಾರ್ಧಾಮ್ ಯಾತ್ರ ಮುಗ್ದೈತಿಲ್ಲ ನನ್ನ ನಮ್ಮ ಮಮ್ಮಿದ. ಅದ್ನಂದ್ರ ಏನ್ ಗೌರ್ಮೆಂಟ್ ವೆಬ್ಸೈಟ್ ಅದ್ ಹೆಂಗಿರ್ತೇಳ್ರಿ, ಒಂದ್ ತಿಂಗಳದಾಗ ಇಲ್ಲದ್ರ ಹತ್ತರಿಂದ ಹದಿನೈದು ದಿವಸ ಅಷ್ಟ ಸ್ಟಾರ್ಟ್ ಮಾಡಿರ್ತಾರ ಇದನ್ನ ಅಪ್ಲೈ ಮಾಡಕ್, ಸೊ ದುಡ್ಡು ಕೊಡೋದು. ಇವಾಗ ಇಲ್ದಿದ್ರ ಸ್ಟಾರ್ಟ್ ಐತ್ರಿ, ಸ್ಟಾರ್ಟ್ ಆಗಿ ಐದ್ ದಿವಸ ಆಯ್ತು. ನಂಗೆ ಇಲ್ಲರ ಕೆಲ್ಸದ್ದು ನಾನು ಅಪ್ಲೈ ಮಾಡ್ಲಾಗಿನು. ಇವತ್ತದ್ರ ಅಪ್ಲೈ ಮಾಡ್ರಿ ಅಂತ. ಮತ್ತಲ್ದ್ರ ಒಂದ ಎಲ್ರ ಸಕ್ಸಸ್ ಆಯ್ತು ತಗೋರಿ. ಒಂದದಂದ ಅಂದ್ರ ನಲ್ವತ್ತು ಸಾವಿರ ರೂಪಾಯಿ ಹೊಡ್ಸ್ದಂಗ ಆತೈತಿ. ಸಕ್ಸಸ್ ಆಯ್ತ ನೋಡ್ರಿ ಅಂತ. ಈಗ ಇಲ್ಲದ್ರ ಅದ ಟ್ರೈ ಮಾಡೋದ್ರಿ. ಇದಕ್ಕೆಲ್ಲ ಬರ್ತಾವತ್ತರಿ ಯಾವಲ್ರಿ ಕಾಶಿಗೆಲ್ಲ ಹೋದ. ಸೊ ಇದೊಮ್ಮೆ ಇದು ಯಾರು ಮಾಡಿಲ್ಲ ಅಂದ್ರ ಮಾಡಿರ್ಬೋದ್ರಿ, ಖರೆ ನಮ್ಮ ಊರಾಗ ಯಾರು ಮಾಡಿಲ್ಲ, ನಾ ಮಾಡತನು ನೋಡ್ರಿ, ಟ್ರೈ ಮಾಡ್ರಿ ಬಂತ ತಗೋನಿ ನಿರ್ಮ ಮಾಡೋರ್ದ. ಈಗ ಇಲ್ದ್ರ ಮಮ್ಮಿದ ನಂದ ಪಾಸ್ಬುಕ್ ತಗೊಂಡ್ ಹೊಂಟೇನ್ರಿ. ಮತ್ತಲ್ದ್ರ ಏನೋ ಬಾಂಡ್ ಬಿ ಮಾಡ್ಕತೈತಿ ಅದಂತ ಹೇಳತ್ತಿದ್ರು, ನೋಡ್ರಿ ಏನಾಗ್ತೈತಿ ಅಂತ. ಮತ್ತಲ್ದ್ರ ಮನಿದ್ ಬಿ ಕೆಲ್ಸ ಸ್ವಲ್ಪ ಪೆಂಡಿಂಗ್ ಐತ್ರಿ ಒಂದ್ ಎರಡ್ ದಿನ. ಈಗ ಇಲ್ದ್ರ ಬಟ್ ಇಟಂಗಿ ಹೋಗ್ಕೋರ್ ಒಳಗ ಒಂದ್ ಐದಾರು ದಿವಸ ಆಗನ ಐತಿಲ್ದ್ರ ಮೇಲ್ಗೆ ಕಟ್ಟವ್ರು. ನೋಡಿದ್ರಿ ಗಾಡಿದ ಬಿ ಸೀಟ್ ಒಂದ್ ಚೇಂಜ್ ಮಾಡ್ತಿ ಮನಿ. ಇನ್ನಲ್ದ್ರ ಹೋಗೊಂಡ್ರಿ ಅತ್ತ ಅಪ್ಲೈ ಮಾಡಿ ನೋಡ್ರಿ, ದುಡ್ಡು ಬರ್ತಾವೋ ಇಲ್ಲ, ಗೌರ್ಮೆಂಟ್ ಕರೆ ಐತೆ ನೋಡ್ರಿ ಅತ್ತ.
ಯಾವ್ದು ಐತದ ಹೆಂಗೆ ಮಾಡೋದು?
ಹಾ ಚಾರ್ಧಾಮ್ ಹೈ. ಈಗಿಲ್ದ್ರ ಆನ್ಲೈನ್ ಸೆಂಟರ್ಗೆ ಹೋಗೇನ್ರಿ. ಅದ್ರ ನನ್ನ ನಸೀಬ್ ಇಟ್ಟು ಖರಾಬ್ ಐತಿ ಅಂದ್ರ ರೀ, ಈಗಿಲ್ಲದ್ರ ಆ ವೆಬ್ಸೈಟ್ ಮೇಲೆ ಸರ್ವರ ಇಲ್ಲ. ಐದು ಆರು ಸಲ ಗುದ್ದಾಡಿ ನೋಡಿದ್ರಿ, ಐದು ಆರು ಸಲ ಗುದ್ದಾಡಿ ನೋಡಿದ್ರಿ, ಅದ್ರ ಸರ್ವರ್ ಚಾಲೂನ ಆವತ್ತು ಪಟ್ ಏನಾವತ್ತು. ಅದಕ್ಕೆ ಅಂದದ ಅದಂದ ಸಾಯಂಕಾಲ ಏಳು ಗಂಟೆ ಟ್ರೈ ಮಾಡ್ತಾ ಇದ್ದೆ ರೀ. ನಂದಿಲ್ದ್ರ ಒಂದ್ ಸ್ವಲ್ಪ ಕೆಲ್ಸ ಇತ್ತು ಅನ್ನ ಅಂಕ್ಲಿಗೆ ಹೋಗೋದ್ನು ಕೆಲಸ ಏನಂತ ಹೇಳ್ತಾನ್ರಿ. ಏನಂದ್ರ ರೀ, ನಮ್ಮ ಅಕ್ಕನ ಮಗಳ ನೋಡ್ರಿ ಅರು ರೀ, ಅರುಗಿಲ್ಲದ್ರ ಒಂದ ಹೊಸ ಸೈಕಲ್ ಬೇಕಾಗಿತ್ತು. ಅದಕ್ಕೆ ಹೊಸ ಸೈಕಲ್ ಕೊಂಡ್ಸ್ಕೊಡು ಕೊಂಡ್ಸ್ಕೊಡು ಮಮ್ಮ ಅಂತಂದ್ ಭಾಳ ದಿವಸ ಐತ್ ಬನ್ನತ್ರು. ಇವತ್ತಿಲ್ದ್ರ ಆಕಿಗೆ ಹೊಸದ ಸೈಕಲ್ ಕೊಂಡ್ಸ್ಕೊಡ್ರಿ ಅತ ಅರು. ಅದಕ್ಕೆ ಇಲ್ಲದ್ರ ನೀವು ಮಾಂಜ್ರಿ ಹೊಂಟಿದನು. ಅದಕ್ಕ ಮೊದಲು ಇಲ್ದ್ರ ಜರ ಕೊತ್ತಂಬರಿ ಒಯ್ಯನ್ರಿ ಅತ್ತ ಅಕ್ಕ ಮಾಂಜ್ರಿ ನೋಡ್ರಿ. ತಾಜಾ ತಾಜಾ ಪಚ್ಚೆ ಬಂದೈತಲ್ರಿ ಖರೆ, ನದ್ರ ಹತ್ಬೇಕ ಹಂಗ ಬಂದೈತಿ ಖರೆ ರೇಟ್ ಅಲ್ಲ ಸಾಕ್ ಬಿಡ್ರಿ.
ಈಗ ಇಲ್ದ್ರ ಅಂಕ್ಲಿಗೆ ಬೈದಾನ್ರಿ ಸೈಕಲ್ ಅಂಗಡಿಗೆ. ಆ ಅರುಂದಿಲ್ದ್ರ ಮೊದ್ಲು ಸೈಕಲ್ ತಗೊಂಡಿದ್ರಲ್ಲ ಹಳೇದ, ಅದನ್ನ ತಗೊಂಬಂದವ್ರಿ. ಇದನ್ನ ಕುಡ್ದೈತಿ. ಮತ್ತ ಆಮೇಲೆ ಇಲ್ದ್ರ ಅರು ಒಂದ ತಗೊಂಡ್ ಬರೋದು ಸೈಕಲ್, ಅಕ್ಕನಕರು ಗೋಲುಗ್ ಬಿ ತಗೋರಿಲ್ಲ, ಇಬ್ರು ಜಗಳ ಆಡಕ್ ಚಾಲು ಮಾಡ್ತಾರ ಅನ್ಕರು. ಅದಕ್ಕ ಇಲ್ದ್ರ ಎರಡ್ ಸೈಕಲ್ ಒಯ್ಯನ್ರಿ ಅತ. ಇದಿಲ್ದ್ರ ಬಾ ಮಾಡ್ರಿ ಒಂದ್ ಐದಾರು ಸಲ ಓಡಿಸಿದಾಳ್ರಿ ಮನ್ಯಾಗ ಇಟ್ಟ ಇಟ್ಟ ಬಾದ ಐತಿ ಸೈಕಲ್. ಇದು ಬ್ಯಾಟ್ ಕೇಳ್ರಿ, ಎರಡ್ ಸಾವಿರದ ಎಂಟುನೂರ ಸಮಥಿಂಗ್ ತಗೊಂಡೋಗಿದ್ದು. ಹೆಂಗೈತ್ ನೋಡಿ ಪರಿಸ್ಥಿತಿ, ಸಾಂಗ್ಲಿಯಿಂದ ತಂದೈತ್ರಿ ಅದು. ಈಗಿಲ್ಲದ್ರ ಬಂದು ನೋಡಿದ್ವಿ ಸೈಕಲ್ಗಳ ಇವಿಲ್ಲದ್ರ ಇದಾವ್ರಿ ಒಂದು ಚಲೋ ಅಂತವ. ಇದಿಲ್ದ್ರ ಮೂರುವರೆ ಸಾವಿರ ರೂಪಾಯಿ ಹೇಳ್ತಾರ್ರಿ.
ಅದನ್ನ ಹೇಳಕಲ್ರಿ.
ಇದಿಲ್ದ್ರ ರೀ ನಾಲ್ಕ್ ಸಾವಿರ ರೀ, ಇದು ನಾಲ್ಕ್ ಸಾವಿರ ರೀ, ಇದು ನಾಲ್ಕ್ ಸಾವಿರದ ಎರಡ್ನೂರ್ ರೀ, ಇದಿಲ್ದ್ರ ನಾಲ್ಕ್ ಸಾವಿರದ ಎಂಟ್ನೂರು ರೂಪಾಯಿ ಐತಿ. ಇದು ಇದ್ರ ಕ್ವಾಲಿಟಿ ಕರೆ ಇದು ಭಾರಿ ಐತ್ರಿ, ಲುಕ್ ಬಿ ಭಾರಿ ಐತಿ, ಮತ್ತ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಐತಿ ನೋಡಿ. ಪೂರಾ ಎಲ್ಲ ಮಸ್ತ್ ಐತ್ರಿ. ಇಲ್ಲಿ ಬಿ ಏನೋ ಎರಡು ಇದು ಬಿ ಸೇಮ್ ಐತಿ, ಮತ್ತ ಅದು ಬಿ ಹಚ್ಚ ಸೇಮ್ ಇದಲ್ಲಿ ತೋರ್ಸ್ಯಾರ ಇದ್ರ ಇಷ್ಟ ನೋಡ್ರಿ. ಮತ್ತೆಲ್ಲ ಗೋಲು ಒಂದ್ ನೋಡಿ ಮೊದಲು ಇಲ್ದ್ರ ಅರೊಂದ್ ಫಿಕ್ಸ್ ಮಾಡ್ರಿ ಅದು ಯಾವ್ದ್ರ ಒಂದ್ ಇದ್ರಾಗ ಐತಲ್ತರ. ಹ್ಞೂ ರೀ. ಯಾವ ತಗೋರಿ ಮಾಡ್ರಿ ಇದ್ರಿ?
ಬೋಲ.
ಇದು ಬ್ಯಾಡ್ರಿ, ಈ ಇದು ತಗೋ ನೋಡ್ರಿ.
ಇದು
ಆರು ರೀ. ಇದಲ್ದ್ರ ಕ್ವಾಲಿಟಿ ಬಿ ಚಲೋ ಐತ್ರಿ. ಇದು ಮತ್ತ ನಮ್ಮಂತ ಹೊಡಿದ್ರ ನಡ್ಲಂದ್ರ
ಹಾ, ನಡೀತಲ್ಲ ಕೆಲಸ.
ಹಾ
ಶೀಟ ಮತ್ತೆ ಇದು ಸಪೋರ್ಟ್ ಅಷ್ಟ ಮಾಡಿ.
ಮನಿಗ್ ಐತೇನ್ರಿ?
ಅಂದ್ರೆ ನಿಮ್ ಬೋಜಲ್ರಿ ಸೈಕಲ್ ಬಾದ ಹೋಗಲ್ಲ.
ಹಾ ಹಾ
ಅವು ಇದು ಅಷ್ಟೇ, ಇದು ಅಷ್ಟೇ ಇದೆ.
ಇಲ್ಲಿ ಕೇಳ್ಕಣ ರೀ.
ಅದು ಸಪೋರ್ಟ್ ಐತಿಲ್ಲ, ಸಪೋರ್ಟ್
ಇದು ಹಾ ರೀ. ಈ ಸಪೋರ್ಟ್ ಅಂದ್ರೆ ಸಪೋರ್ಟ್ ತೆಗಿ ಬರ್ತಿಲ್ಲ ರೀ, ನಡೀತೇವಂದ್ರಿ.
ಸಪೋರ್ಟ್ ತೆಗೆದ್ರೆ ನಿಮ್ ನಡೀತಿಲ್ಲ, ನಿಮ್ ನಡೀ
ಸಪೋರ್ಟ್ ತೆಗಿತಂದ್ರ ನಮಗೂ ನಡೀತದ ಹೊಡಿಕ್. ಅಂದ್ರೆ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಚೆನ್ನಾಗಿ ನಡೀತಿರದ. ಇವು ನಡಿಯಲ್ರಿ, ಇವೇನ್ ಬಿಡ್ರಿ ಅದು ಇದನ್ನದಾವು ಇಲ್ರಿ.
ಇವೇ ನಡೀತಾವ.
ಇದು ಏನ್ ನಡೀತಿದ್ ಬಿಡ್ರಿ, ಸ್ಟ್ಯಾಂಡರ್ಡ್ ಕ್ವಾಲಿಟಿ ಇದ್ರಲ್ಲ. ನೀವು ನೋಡ್ರಿ ಇದ್ ನಡೀತೈತಿ ನಮಗೂ ಹೊಡ್ಸ್ಕ್ರಿ ಸುಮ್ ನೋಡ್ರಿ ಅದ. ಮತ್ತ ಕಲರ್ ಅಲ್ರಿ ಎರಡು ಸೇಮ್ ಅದಾವ.
ಹುಡುಗಿದ್ರೆ ಹುಡುಗಿದ್ರೆ.
ಪಚ್ಚೆ ನೋಡ್ ಭಾರಿ ಅನ್ಸಿಲ್ಲ. ಈಗ ಇಲ್ದ್ರ ಅವು ಲಾಸ್ಟ್ ಹೇಳಿರ ನಿಮ್ಗ ನಾಲ್ಕು ಸಾವಿರದ ಎಂಟು ರೂಪಾಯಿ ಇದು ರೀ. ಅವೆರಡು ಸೈಕಲ್ ತಗೊಂಡ್ರಿ. ಇದಲ್ದ್ರ ಅಡ್ಜಸ್ಟ್ ಮಾಡಕ್ ಬರ್ತೈತ್ರಿ ಅದ್ರ ಸಲುವಾಗಿ. ಗೋಲುಗ್ ಬಿ ನಡಿತೈತಿ, ಅರುಗ್ ಬಿ ನಡಿತೈತಿ. ಆ ಈಗ ಇಲ್ದ್ರ ಎರಡು ಒಯ್ನೋತರಿ, ಒಬ್ಬವ್ರಿಗೆ ಇಲ್ಲದ್ರ ಒಂದ್ ತೆಗಿನ್ರಿ, ಮತ್ತೆಲ್ರ ಅಳ್ಕತ್ರ ಎರಡು ತೆಗಿ ಬರ್ತಿಲ್ಲರ ಒಂದ್ ತೆಗೆದಿಟ್ ಒಂದ್ ಎಲ್ಲರೂ ಉಪಯೋಗಿಸ್ತಾರ. ಮತ್ತೆಲ್ದ್ರ ಇದನ್ನ ಅಡ್ಜಸ್ಟ್ ಮಾಡ್ಕೊಂಡ್ರಿ ಅದು ಮಾಡಕ್ ಬರ್ತೈತ್ರಿ. ಯಾಕಂದ್ರ ಇದು ಸೀಟ್ಗಳು ಇಲ್ಲದ್ರ ಕೆಳಗ ನಮ್ ನಮ್ದ್ ಮಾಡ್ಕೊ ಬರ್ತೈತಿ. ಇದು ಹ್ಯಾಂಡಲ್ ಇಲ್ದ್ರ ಅವ್ರ ಮಾಡ್ಬೇಕು ಅನ್ನಗಳ ಹ್ಯಾಂಡಲ್ ತೆಳಗ್ ಮಾಡ್ಸ್
ಹಾ, ಕೊಡ್ತಾರೆ.
ಈ ತಾಂಗ ಇದನ್ನ ಬಿಚ್ಚಿರ ತೆಳಗ್ ಹೋಗ್ತಿ ಬಿಡ್ರಿ ಹ್ಯಾಂಡಲ್. ಇದು ಬಿಚ್ಚಿರ ಕೆಳಗ್ ಹೋಗ್ತಲ್ರಿ.
ಹಾ, ತಗೊಂಡ್ ಮಾಡ್ತಾರೆ.
ಆಯ್ತು, ಲುಕ್ ಬಿ ಭಾರಿ ಅದಾವ್ರಿ, ಕ್ವಾಲಿಟಿ ಬಿ ಚಲೋ ಐತಿ.
हाँ, लाल मध्ये एक एक वर्ष सामान चालू है.
ಇನ್ನೊಂದ್ ಥೋಡೆ ಸ್ವಲ್ಪ ಅವ್ರ ಬಿ ಒಂದ್ ತಗೊಂಡಿರ್ತಾರೆ, ನಮಗೂ ಬೇಕಾಗೈತಿ ಖರೆ ಇವಾಗ ಬೇಡ. ಇಲ್ದ್ರ ಗೋಲು ಮಾಡಿದ್ವಿ, ಇಲ್ದ್ರ ಅರೋಗ ಇದ್ರದ್ದು ಹ್ಯಾಂಡಲ್ ಸ್ವಲ್ಪ ಓಪನ್ ಮಾಡಿದ್ರಿ. ಇದ್ರ ಹ್ಯಾಂಡಲ್ ಪೂರಾ ಎಲ್ಲ ಹ್ಯಾಂಡಲ್ ಸೀಟ್ ಎರಡು ಕೆಳಗ ಮಾಡಿದ್ವಿ. ಮತ್ತ ಇದು ಹರ್ಲೆ ಐತಿ ನೋಡ್ರಿ, ಆಟೋಮೆಟಿಕ್ ಅಂದ್ರ ನಮ್ ಗಾಡಿ ಹೆಂಗ್ ಓಡ್ತಾ ನೋಡ್ರಿ ರೇಸ್ ಮಾಡಿದಂದ್ರ ಆ ತರ ಐತ್ರಿ ಅದ. ಇದ್ರ ಪ್ರೈಸ್ ಮೂರುವರೆ ಸಾವಿರ ಅಲ್ರಿ, ತೀನ್ ಹಜಾರ್ ಪಾಂಚ್ ರೂಪಾಯಿ ಐತಿ ನೋಡ್ರಿ.
ಹಾ, ಮೂರು ಸುತ್ತಿನ ಹತ್ರ ಪಾಸ್.
ಇತ್ತಂತಾನೆ ಇಲ್ಲಿ ರೇಸ್ ಮಾಡಿದ್ರು ತಂತನ ಓಡ್ತಿದ್ರ.
ಈಗ ಅದೈತನೆಲ್ಲ ಐದನ್ನು ಹೋಗೋದ್ ಮುಂದ.
ಸತ್ತಿಗೆ.
ಹಾ, ಪ್ಲಾಸ್ಟಿಕ್ ಐತಿ ನೋಡಿ. ಮತ್ತ್ ಹಾಡ್ದಾಗ ಹಾಡ ಎಲ್ಲ ಐತಿ ನೋಡಿದ್ರಿ. ನೀವು ಪೆನ್ ಡ್ರೈವ್ ಹಾಕಿ ಹಾಡ್ ಹಚ್ಬೋದು, ಬ್ಲೂಟೂತ್ ಹಾಕಿ ಬಿ ಹಾಡ್ ಹಚ್ಬೋದು. ಹಂಗಿ ಇದ್ಯಾಂಗದ ಲೈಟ್ ಅಂದ್ರಿ.
ಅದ ಬಟನ್ ಹುಡುಗಿಗ್ರಿ ಹಿಂದ್ ಬಟನ್ ಅಂದ್ರೆ ಹಿಂದ್ ಬರ್ದಿ.
ಹಾ, ಅದ್ ಹೆಂಗ್ ಐತಿ ಅಂದ್ರಿ? ಹಾ, ರಿವರ್ಸ್ ಮತ್ತ ಮುಂದ ಮತ್ತ ಹಿಂದ ಎರಡು ಆಯ್ತು ಅಂದ್ರಿ.
ಎರಡು ಬರ್ದಿ.
ಭಾರಿ ಐತಿ.
ಪ್ಲಾಸ್ಟಿಕ್ ಅದ.
ಹಾ, ಇದು ಪ್ರೈಸ್ ಮೂರುವರೆ ಸಾವಿರ ರೂಪಾಯಿ ಐತ್ರಿ. ಮತ್ತೆ ಈ ತರ ಒಂದು ಹೆವಿ ಕ್ವಾಲಿಟಿ ಜಾತ್ರೆ ಎಲ್ಲ ಓಡ್ತಾರ ನೋಡಿ, ಅವ ಎಷ್ಟು ಬರ್ತದ? ಹತ್ತು ಸಾವಿರ ರೂಪಾಯಿ ಅಂತದ.
ಹಾಂ ಸರ್, ಬರ್ರಿ.
ಜಾತ್ರೆ ಎಲ್ಲ ಬರ್ತಾವ ನೋಡಿ, ಹೆವಿ ಕ್ವಾಲಿಟಿ ಬರ್ತಾವ್ರಲೆ. ಅದಲ್ದ್ರೆ ಹತ್ತು ಸಾವಿರ ರೂಪಾಯಿ ತನಕ ಬರ್ತಾರೆ ನೋಡ್ರಿ. ಅದ ಬರ್ತಡೇ ಓ ಹೇಳಿದ್ರ ಈಗ ನಡಿಲ್ರಿ, ಅದು ಭಾಳ ಸಣ್ಣದೈತ್ರಿ. ಹುಡುಗರು ದೊಡ್ಡವರಾಗಿದ್ದಾರೆ ಈಗ, ಇದು ಸಣ್ಣದೈತ್ರಿ. ಈಗ ಇಲ್ದ್ರ ಹೊಸ ಸೈಕಲ್ ಬಿ ತಗೋತ್ರಿ, ಪೇಮೆಂಟ್ ಬಿ ಮಾಡ್ತು. ಇನ್ನಲ್ರಿ ಇದನ್ನ ತಗೊಂಡೋಗಿ ಆರೋಗ್ಯ ಮತ್ತು ಗೋಲುಗ Surprise ಮಾಡ್ರಿ. ಅವ್ರಿಗೆ ಗೊತ್ತಿಲ್ರಿ, ಯಾರ ತಿಂಗಳ ಹೇಳ್ಕಾರ ಸೈಕಲ್ ತಗೊಂಡ್ ಬಾ, ಸೈಕಲ್ ತಗೊಂಡ್ ಬಾ, ಸೈಕಲ್ ತಗೊಂಡ್ ಬಾ ಅಂತ. ಅದ್ರ ಆಗುಲಾಗಿತ್ತು ಗೊತ್ತಿಲ್ದ್ರ ಫೈನಲಿ ಸೈಕಲ್ ತಗೊಂಡು ಏನಾದ್ರ ಅವ್ರ ಹೋಗಿ ತೋರ್ಸನ್ರಿ. ನಮ್ಮ ಅವ್ರಸ್ಕು ಹೇಳ್ರಿ ಒಂದ್ ಭಾಳ ಐತ್ ಬೆನ್ನತ್ತಾಳ್ರಿ ನಂಗೆ, ತೊಂಬಾ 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 ಇದು ಹೋದ್ ಕೊಡ್ರಿ. ಬಾ ಇಲ್ಲಿ, ಏಯ್ ಬಾ ತೈ ನನ್ನ ಸೈಕಲ್ ಹೆಂಗ್ ನೋಡ್ ಬಾ. ಅಲ್ಲಿ ಅಲ್ಲಿದೆ, ಅಲ್ಲಿ ನೋಡಿ, ತಮ್ಮ ನೋಡ್ಕೊಂಡು. ಇಲ್ಲ ನಡಿ, ಅಲ್ಲಿ ನಡಿ, ಇಲ್ಲ ನೋಡಕ ಅದ್ ಬಿಚ್ಚಕ ನಡಿ ಸೈಕಲ್.
ಮಾಮ ಇಡೇ ಮಾಡ್ಕೊತ ಹೋಗ್.
ಅತ್ತಿ ಕಡೆ ಅದ್ ಅದಕ್ಕೆ ಐತಿ, ಇದ್ ನಿಂಗೆ ಐತಿ ಒಲೆ. ಇಬ್ರು ಮಂದಿ ಬೇರೆ ಬೇರೆ ಐತಿ. ಏ ಇಲ್ಲ, ಬಿಚ್ಚ ಅದನ್ ಪೆಲ್ಲ. ಹಾ, ತಲೆ ತೆಗಿಲ್ಲ, ನಾನು ಮಾಡಕಿದಿ.
ಅದೆಷ್ಟು ಉಳ್ದಲ್ಲ ಇರ್ಲಿ, ತಲೆ ಇರ್ಲಿ ಹಿಂದಿಂದಲ್ಲ ಅದು.
ಹ್ಮ್, ಬಿಚ್ಚ, ನೀವ್ ಬಿಚ್ಚೋ, ಬಿಚ್ಚ. ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಬರೋದು ಒಳಗಿನ ಬಂಡಲ್ ಏನ? ಎಷ್ಟು ರೂಪಾಯಿ ತರ್ದ? ಹತ್ತು ಸಾವಿರ ಏನ? ಏ ಅದ್ ಬೈಲ ಬಿಚ್ಚ ಅದನ್ನ ಕೊಂಡಕ್ ಬರ್ವಾತು. ಬಿಡಿ ಮುಂದಡ್ಲೆ ಹೋಗತ್ತೊಂದ ಹೆಂಗ್ ಓಡ್ಸ್ಕೊತ ನೋಡಲ್ಲಿ.